ಅಲ್ಲಿ ಮತ್ತೆ ಸಹ ಅವ್ರು ಹೋಗ್ತಾ ಇಲ್ಲ ಆಯಿತಾ, ನನ್ನನ್ನೇ ನೋಡ್ತಾ ನಿಂತ ಇದ್ದಾರೆ. ನನಗೆ ಕೈ ಕಾಲೆಲ್ಲ ಶಿವರಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಎಂತ ಮಾಡೋದಪ್ಪ ದೇವ್. ನನಗೆ ಉಂಟಲ್ಲ ಇದರದ್ದು ಪರಿಮಳಕ್ಕೆ ಏನೋ ಒಂಥರ ಹೊಟ್ಟೆಯಲ್ಲಿ ನೋವು ಸ್ಟಾರ್ಟ್ ಆಗ್ತದೆ. ಕ್ಯೂಟಿ ಪೈ ಇಲ್ಲಿ ಬ್ಯಾಕಲ್ಲಿ ಕಾಣ್ತದಲ್ಲ ಇದೇ ಗಿಡ ಆಯಿತಾ. ಇಲ್ಲ ಅದರಲ್ಲಿ ನಾನು ಅಂದ್ಕೊಂಡಿದ್ದೆ ನಂಗೆ ಸಿಗಲಿಕ್ಕಿಲ್ಲ. ಎಂತ ಸಿಕ್ಕಿತು ನೋಡಿ ನನಗೆ, ಕಾಳು ಮಾವಿನ ಹಣ್ಣು ಉಂಟಲ್ಲ ಅದು ಸಿಕ್ಕಿತು. ಹಲೋ, ಜೀವನ ಇವರಾಗಿ ಇರಬೇಕಲ್ಲ, ಬೆಳಗ್ಗೆ ತಿಂತಾರೆ, ಹಾಲು ಕುಡಿತಾರೆ. ಎಂತ ಇದೊಂದು ಮಲಗಿದ್ದು ನೋಡಿ. ಇದು ಉಂಟಲ್ಲ, ಇದು ಟಾಯ್ಲೆಟ್ ಹೊಸತ್ತು ಮತ್ತು ಬಾತ್ರೂಮ್ ಇದು ನೀರು ಹೋಗಲಿಕ್ಕೆ ಹೀಗೆ ರಿಂಗ್ ಇಳಿಸ್ತಾರಲ್ಲ, ಇಟ್ಲಿಯಲ್ಲಿ ತೂತು ತೂತು ಮಾಡಿ ಒಳಗಿಂದ ನೆಟ್ಟು ಬಿಡೋದಾಯ್ತಾ, ಅದು ಚಂದ ಸುತ್ತ ಹರಡ್ತದೆ. ಹೀಗೆ ಉಂಟಾಯ್ತಾ, ನಾನು ಹೀಗೆ ನೆಟ್ಟಿದ್ದೇನೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆ ಹಾಲೆಲ್ಲ ಕೊಟ್ಟು, ಇವತ್ತಿಂದ ಹಾಲು ಕೊಡಲಿಕ್ಕೆ ಸ್ಟಾರ್ಟ್. ಹಾಲೆಲ್ಲ ಕೊಟ್ಟು ವ್ಲಾಗೆಲ್ಲ ಅಪ್ಲೋಡ್ ಮಾಡಿ, ವ್ಲಾಗ್ ಅಪ್ಲೋಡ್ ಆಗಲಿಲ್ಲ ಆಯಿತಾ. ನಾನು ಇನ್ನೊಂದು ಊರಿಗೆ ಹೋಗಿ ಅಪ್ಲೋಡ್ ಮಾಡಲಿಕ್ಕೆ ನಿಂತಿದ್ದೆ. ಅಲ್ಲೊಂದು wierd Experience ಆಯಿತು ನನಗೆ. ಏನಂತ ಹೇಳಿದರೆ, ಒಂದು ಏನು ಏನು ಹೇಳೋದು, ಇವರು ಇರ್ತಾರಲ್ಲ, ಅಂದರೆ ಹುಚ್ಚ ಅಂತ ಹೇಳುವ ಹಾಗೆ ಹೇಳಬಾರ್ದು, ಆದರೆ ಅವರು ಹೌದಾ ಅಲ್ವಾ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಅಪ್ಲೋಡ್ ಮಾಡುವಂಥ ಪ್ಲೇಸಲ್ಲಿ ನಾನು ಅಪ್ಲೋಡ್ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ತಿದ್ದೇನೆ. ಅವರು ನನ್ನ ಹತ್ರ ಬಂದು ಫೋನ್ ನೋಡ್ತಾ ಇದ್ದಾರೆ ಆಯಿತಾ. ನನಗೆ ನನ್ನ ಹತ್ರ ಇನ್ನೊಂದು ಫೋನ್ ಉಂಟು, ಅದನ್ನು ಗಟ್ಟಿ ಹಿಡ್ಕೊಂಡೆ ಹಿಡ್ಕೊಂಡು ಎಲ್ಲಾದರೂ ಓಡಿದರೆ ನನಗೆ ವೈಫೈಗೆ ಇನ್ನೊಂದು ಫೋನ್ ಬೇಕಲ್ಲ, ಅದಕ್ಕೆ ಫೋನ್ ಹಿಡ್ಕೊಂಡೆ ಆಯಿತಾ. ಅವ್ರ ಹತ್ರ ನಾನು ಕೇಳಿದೆ ಎಂತ ಅಂತ ತುಳುವಲ್ಲಿ, ಅದಕ್ಕೆ ಅವರು ಎಂತ ಇಲ್ಲ ಅಂತ ಹೇಳಿದರು ತುಳುವಲ್ಲಿ. ಮತ್ತೆ ಸಹ ಅವ್ರು ಹೋಗ್ತಾ ಇಲ್ಲ ಆಯಿತಾ, ನನ್ನನ್ನೇ ನೋಡ್ತಾ ನಿಂತ ಇದ್ದಾರೆ. ನನಗೆ ಕೈ ಕಾಲೆಲ್ಲ ಶಿವರಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಎಂತ ಮಾಡೋದಪ್ಪ ದೇವರೇ ಅಂತೇಳಿ ನೆನೆಸಿ ಸ್ಕೂಟಿಯನ್ನು ರೀ ತಿರುಗಿಸಿ ಸೀದಾ ಹಿಂದೆಗಡೆ ಬಂದೆ. ಅಂದರೆ ಆ ಮನುಷ್ಯನಿಗಿಂತ ಈಚೆಗಡೆ ಬಂದೆ. ಮತ್ತು ಅವ್ರು ನಾನು ಹೋ ನಾನು ನನಗೆ ಹೆದರಿಕೆ ಆಯಿತು, ಎಲ್ಲಾದರೂ ನನ್ನ ಸ್ಕೂಟಿ ಹತ್ತಿಬಿಟ್ರೆ ಎಂತ ಮಾಡೋದು ಅಂತ. ಪುಣ್ಯಕ್ಕೆ ಹತ್ತಲಿಲ್ಲ ಆಯಿತಾ. ನಾನು ಈಚೆ ಮುಂದೆ ಬರೋ ತನಕ ಮಿರರಲ್ಲಿ ನೋಡಿದೆ ಆಯಿತಾ. ಅವರು ನಾನು ಬರೋದನ್ನೇ ನೋಡ್ತಾ ಇದ್ದರು. ನಾನು ಮುಂದೆ ತುಂಬ ಮುಂದೆ ಪಾಸಾಗಿ ಈಚೆ ಬಂದು Vlog Upload ಮಾಡಿ ಮನೆಗೆ ಬಂದೆ. ಎಷ್ಟು ಹೆದರಿಕೆ ಆಯಿತು ಅಂತ ಹೇಳಿದರೆ ನನಗೆ ನನಗೆ ಪ್ರಾಣಿಗಳದ್ದು ಹೆದರಿಕೆ ಅಲ್ಲ, ಮನುಷ್ಯರದ್ದು ಹೆದರಿಕೆ. ಆದರೆ ಮಾಮೂಲಿಯಾಗಿ ಮನುಷ್ಯ ಅಲ್ಲ, ಫುಲ್ಲು ಗಡ್ಡ ಗಡ್ಡ ಬಂದಿದೆ, ಮತ್ತು ಮಣ್ಣೆಲ್ಲ ತುಂಬಿದೆ, ಕೈಕಾಲು ಮುಖ ಬಟ್ಟೆ ಎಲ್ಲ ಕೂಡ ಮಣ್ಣು. ನನಗೆ ಎಷ್ಟು ಹೆದರಿಕೆ ಆಯಿತು ಅಂತ ಹೇಳಿದರೆ, ಯಬ್ಬಾ ಇಲ್ಲಿಂದ ಒಂದು ತಪ್ಪಿಸ್ಕೊಂಡು ಬಂದರೆ ಸಾಕಂತಾಗಿತ್ತು. ಏನೋ ಪುಣ್ಯಕ್ಕೆ ಬಂದೆ. ಹಾಗೆ wierd Experience, ಒಂಥರ ಹೆದರಿಕೆ ಆಯಿತು ಮಾತ್ರ ನನಗೆ. ಹಾಗೆ ಹ್ಞೂ ಬೆಳಗ್ಗೆದು ಕೆಲಸ ಆಯಿತು. ಇನ್ನು ನಂದೊಂದು ಹಕ್ಕಿಯನ್ನು ಸೇವ್ ಮಾಡಿದ್ದೇನಲ್ಲ, ಅದಕ್ಕೆ ತಿನ್ನಲಿಕ್ಕೆ ಏನಾದರೂ ಕೊಂಡೋಗಿ ಕೊಡಬೇಕು. ನಿಮಗೆ ಸಹ ಅದನ್ನು ತೋರಿಸ್ತೇನೆ, ಬನ್ನಿ. ಈ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ ಆಯಿತಾ, ಉಸಿರಾಡಲಿಕ್ಕೆಲ್ಲ ಜಾಗ ಇತ್ತು, ಹಾರಿ ಹೋಗಿದ ಅಂತ, ಹಾರಿ ಹೋಯ್ತು ಅನ್ನಿಸ್ತದೆ ಮಾತ್ರ. ಅದಕ್ಕೆ ನಿನ್ನೇನು ಅಷ್ಟು ಓಡಲಿಕ್ಕೆಲ್ಲ ಆಗ್ತಿರಲಿಲ್ಲ. ನಾನು ಸಂಜೆ ತಿಂಡೆಲ್ಲ ಫುಡ್ಡೆಲ್ಲ ತಿನ್ನಿಸಿ ಇದರೊಳಗೆ ಹಾಕಿಟ್ಟಿದ್ದೆ, ಕಾಣಿಸ್ತಿಲ್ಲ ಮಾತ್ರ, ಹೋಗಿದೆ ಅನ್ನಿಸ್ತದೆ. ಎಲ್ಲೂ ಸಹ ಇಲ್ಲ ಮಾತ್ರ ಇಲ್ಲಿ ಎಲ್ಲಿ ಕೂಡ. ನಾನು ಬೆಕ್ಕುಗಳಿಗೆ ಕಾಣಬಾರ್ದು ಅಂತ ಎಲ್ಲ ಹೇಳಿ ಎತ್ತಿ ಈಚೆಗೆ ಇಟ್ಟಿದ್ದೆ. ನಿನ್ನೆ ಅಲ್ಲಿ ಇಟ್ಟಿದ್ದೆ, ಅಲ್ಲಿ ಇತ್ತು, ಮತ್ತು ಈಚೆ ತಂದಿಟ್ಟಿದ್ದೆ, ಅದು ಹಾರಿ ಹೋಯ್ತು ಅನ್ನಿಸ್ತದೆ. ಇಲ್ಲದ್ರೆ ನಡ್ಕೊಂಡು ಹೋಗಿರ್ಬೋದಾ ಅಂತ. ಎಲ್ಲಿ ಕಾಣಿಸ್ತಿಲ್ಲ ಮಾತ್ರ. ನಾನು ಅದು ಇರ್ಬೋದು, ಅದನ್ನು ಮಾತಾಡಿಸ್ಲಿಕ್ಕೆ ಖುಷಿ ಆಗ್ತಿತ್ತು ನಿನ್ನೆ, ಇರ್ಬೋದು ಅಂತ ಅಂದ್ಕೊಂಡು ಬಂದೆ, ಅದು ಹೋಗಿದೆ. ನಾನು ಬೆಳಗ್ಗೆ ಸಹ ಬೇಗ ಬಂದೆಲ್ಲ ನೋಡಲಿಲ್ಲ, ಯಾಕಂದರೆ ನನಗೆ ಹಾಲು ಕರೆದು ಡೈರಿ ಕೊಂಡೋಗ್ಬೇಕು. ಈಗ ಇಬ್ಬರದ್ದು ಹಾಲು ಕರೀಲಿಕ್ಕೆ ಉಂಟಲ್ಲ, ಹಾಗೆ ಲೇಟ್ ಆಗ್ತದೆ. ಹಾಫ್ ಆನ್ ಅವರ್ಗಿಂತ ಜಾಸ್ತಿ ಬೇಕು ನನಗೆ ಹಾಲು ಕರೀಲಿಕ್ಕೆ ಟೈಮು. ಹಾಗೆ ಹೋಗಿರ್ಬೋದು ಅನ್ನಿಸ್ತದೆ, ಇಲ್ಲ ಮಾತ್ರ. ಇರಲಿ, ನಾನು ಒಂದು ದಿವಸ ನೋಡ್ಕೊಂಡಿದ್ದೇನೆ, ಖುಷಿ ಉಂಟು ನನಗೆ. ಮತ್ತು ಆ ಕಾಗೆಗಳು ಪಾಪ ಕುಟ್ಟಿ ಸಾಯಿಸೋದಕ್ಕಿಂತ ನಾನು ಬಂದು ಕರ್ಕೊಂಡು ಬಂದೆ ಅಲ್ಲ, ಅಷ್ಟು ಸಾಕು ನನಗೆ, ಅಷ್ಟು ಖುಷಿ ಉಂಟು. ಮೊನ್ನೆ ಒಂದು ಅನಾನಸು ಉಂಟಲ್ಲ, ಪೈನಾಪಲ್ ಬೆಳೆದಿತ್ತದು, ಹಣ್ಣಾಗಿದೆ ಅಂತ ನೋಡುವ. ನಾನು ಮೊನ್ನೆಯಿಂದ ನೋಡೋದು ಸುಮಾರು ಸಮಯ ಆಗಿತ್ತು, ಇವಾಗ ಅದರದ್ದು ಗಿಡ ನೋಡುವಾಗ ನೆನಪಾಯಿತು. ನಾನು ದನಗಳ ಹಟ್ಟಿ ಹತ್ರ ಇದ್ದೆಲ್ಲ, ಹಾಗೆ ನೆನಪಾಯಿತು. ಹಾಗೆ ನೋಡುವ. ಹಾಂ, ಸಾಧಾರಣ ಹಣ್ಣಾಗಿದೆ, ತೋರಿಸ್ತೇನೆ ಇಲ್ಲಿ ನಿಮಗೆ. ಹ್ಞೂ ಸುಮಾರು ಸಮಯ ಆಗಿತ್ತು ಇದು ತಿನ್ನದೆ. ಬರೀ ಮುಳ್ಳಲ್ಲ ಇದರಲ್ಲಿ. ನಂಗೆ ಅನಾನಸ್ ಅಂದರೆ ಅಷ್ಟು ಇಷ್ಟ ಇಲ್ಲ, ಯಾಕಂದರೆ ಇದು ತಿಂದರೆ ಹೊಟ್ಟೆ ನೋವು ಆಗ್ತದೆ ಅಂತ ಹೇಳಿ ಒಂದು ಭ್ರಮೆ ನನಗೆ. ಅಂದರೆ ಒಂದೆರಡು ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ ಹೊಟ್ಟೆ ನೋವಿದು. ಅದಕ್ಕೆ ಅನಾನಸು ಅಂತ ಹೇಳಿದರೆ ಮೇಯ್ನ್ ನೆನಪಾಗೋದು ಹೊಟ್ಟೆ ನೋವಾಗ್ತದೆ ಅಂತ ಹೇಳಿ. ಹಾಗೆ ಜ್ಯೂಸ್ ಮಾಡಿ ಎಲ್ಲ ಕುಡಿದ್ರೆ ಏನು ತೊಂದರೆ ಇಲ್ಲ. ಇದು ಮುಂಚೆ ತುಂಬ ಇತ್ತಂತೆ ನಮ್ಮ ತೋಟದಲ್ಲಿ, ಹಂದಿಗಳು ಅದಿದೆಲ್ಲ ಬಂದು ಎಲ್ಲ ಎಂತ ನಶಿಸಿ ಹೋಯ್ತು. ಆಮೇಲೆ ಒಂದೆರಡು ಗಿಡ ಮನೆ ಹತ್ರವೇ ನೆಟ್ಟು ಮಾಡಿದ್ದು, ಈಗ ಆಗ್ತದೆ. ನನಗೆ ಉಂಟಲ್ಲ ಇದರದ್ದು ಪರಿಮಳಕ್ಕೆ ಏನೋ ಒಂಥರ ಹೊಟ್ಟೆಯಲ್ಲಿ ನೋವು ಸ್ಟಾರ್ಟ್ ಆಗ್ತದೆ. ಆದರೂ ಅಲ್ಲಿ ಇದು ಎಂತ ಹೇಳಿ ಹಕ್ಕಿಗಳೆಲ್ಲ ಬಂದು ತೂತು ಮಾಡಿ ಹಾಳು ಮಾಡ್ತದೆ. ಇನ್ನು ಕಾಗೆ ನೋಡಿದರೆ ಅಂತೂ ತೂತು ಮಾಡಿರ್ತದೆ, ಮತ್ತು ಅದು ಹುಳಿ ಆಗ್ತದೆ ಆಯಿತಾ. ಹಾಗೆ ತೆಗೆದು ಒಳಗಿಡುವ, ಇನ್ನೊಂದೆರಡು ದಿವಸದಲ್ಲಿ ಕಟ್ ಮಾಡಿ ಜ್ಯೂಸ್ ಏನಾದರೂ ಮಾಡ್ಬೋದು. ಹಾಯ್, ಇದು ಚಂದ ನಂದು ಕ್ಯೂಟಿ ಪೈ, ಕ್ಯೂಟಿ ಪೈ. ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಇವತ್ತು ಈಚೆ ಹೊಳೆ ಹತ್ರ ಕರ್ಕೊಂಡು ಬಂದು ಕಟ್ಟಿದೆ. ಇವರಿಬ್ಬರನ್ನು ಬಿಟ್ಟದ್ದು, ಇವಳಲ್ಲೊಂಬಳನ್ನು ಕಟ್ಟಿದ್ದು. ಇಲ್ಲಿ ದನಗಳನ್ನು ಕಟ್ಟಿರುವ ಪ್ಲೇಸಲ್ಲಿ ಹೊಳೆ ಉಂಟಲ್ಲ, ಇಲ್ಲೇ ನಾನು ನಿಮಗೆ ಕಳೆದ ತಿಂಗಳಲ್ಲಿ ಹೇಳಿದ್ದೆ ನಾಣಿಲಿಕಾಯಿ ಹಾಕಿದೆ, ಆದರೆ ಬೆಳಿಲಿಲ್ಲ ಅಂತ ಹೇಳಿದ್ದೆ ಆಯಿತಾ. ಇವಾಗ ಉಂಟ ಇಲ್ಲ ಅಂತ ಗೊತ್ತಿಲ್ಲ, ನಾನು ನೋಡ್ಲಿಕ್ಕೆ ಹೋಗ್ತಿದ್ದೇನೆ. ಯಾಕಂದರೆ ನಾನು ಮಹಾರಾಷ್ಟ್ರಕ್ಕೆ ಹೋಗುವ ಟೈಮಲ್ಲಿ ಉಂಟಲ್ಲ ಅದು ಹಣ್ಣಾಗಲಿಕ್ಕೆ ಆಗಿತ್ತು, ಆದರೆ ನಂಗೆ ಬಂದು ನೋಡಲಿಕ್ಕೆ ಆಗಿರಲಿಲ್ಲ. ನೋಡುವ ಉಂಟಾ ಅಂತ ಎಂತ ಅಂತ. ಇಲ್ಲಿ ಬ್ಯಾಕಲ್ಲಿ ಕಾಣ್ತದಲ್ಲ ಇದೇ ಗಿಡ ಆಯಿತಾ. ಇಲ್ಲ ಅದರಲ್ಲಿ ನಾನು ಅಂದ್ಕೊಂಡಿದ್ದೆ ನಂಗೆ ಸಿಗಲಿಕ್ಕಿಲ್ಲ ಅಂತ, ಯಾಕಂದರೆ ನಮಗೆ ಯಾವತ್ತು ಆ ಹೊಳೆಯಲ್ಲಿ ಹಣ್ಣು ಸಿಕ್ಕಿತ್ತು, ಆ ಟೈಮಲ್ಲಿ ಅದು ಹಣ್ಣಾಗೋದು. ಆಮೇಲೆ ನಾನು ಮಹಾರಾಷ್ಟ್ರಕ್ಕೆ ಹೋಗಿ ಆಗುವಾಗಲೇ ಎಲ್ಲ ಹಣ್ಣಾಗಿ ಬಿದ್ದು ಹೋಗಿದೆ ಅನ್ನಿಸ್ತದೆ, ಇಲ್ಲಾಂದರೆ ಮಂಗ ಏನಾದ್ರು ತಿಂದಿರ್ಬೋದು. ಯಬ್ಬ, ಇಲ್ಲಿ ಎಷ್ಟು ಗುಂಡಿ ಉಂಟು ನೀರಿದು. ಪ್ಯಾಂಟೆಲ್ಲ ಚಂಡಿ ನಂದು. ಛೇ, ಈ ವರ್ಷ ಕೂಡ ತಿನ್ನಲಿಕ್ಕಾಗಲಿಲ್ಲ ನಾನು. ಅಂದರೆ ಒಂದು ಏನೋ ಟೇಸ್ಟ್ ಮಾಡಿದ್ದೇನೆ ಹೇಗುಂಟು ಅಂತ, ಆದರೆ ಸರಿಯಾಗಿ ತಿಂದದು ಟೇಸ್ಟ್ ಹೇಗುಂಟು ಅಂತ ಆಗಲೇ ಇಲ್ಲ ಈ ವರ್ಷ ಕೂಡ. ಇನ್ನು ಬರುವ ವರ್ಷ ತನಕ ಕಾಯಬೇಕು ಅದು ಕಾಯಿ ಆಗಲಿಕ್ಕೆ. ಮನೆಗೆ ಹೋಗಿ ತಿಂಡಿ ತಿಂದು ಒಂದು ಸ್ವಲ್ಪ ಕೆಲಸ ಇತ್ತು, ಪುಟ್ಟಕ್ಕನಿಗೆಲ್ಲ ಹುಲ್ಲೆಲ್ಲ ಹಾಕಿ ಮತ್ತೆ ದನಗಳ ಹತ್ರ ಬಂದಾಯ್ತಾ. ನಾನು ಅವರಿಬ್ಬರನ್ನು ಬಿಟ್ಟು ತಪ್ಪು ಮಾಡಿದೆ ಅಂತ ಅನಿಸ್ತಾ ಉಂಟು ಇವಾಗ. ಇವಳನ್ನೊಬ್ಳನ್ನು ಬಿಟ್ಟು ಅವರಿಬ್ಬರು ಹೋಗಿದ್ದಾರೆ ಸುತ್ತಲಿಕ್ಕೆ. ಹೊಳೆಯಿಂದ ತುಂಬ ಮುಂದೆ ಬಂದು ಒಂದು ಕಾಯಿ ಸಿಗ್ತದಲ್ಲ, ಅದನ್ನು ತಿನ್ನಲಿಕ್ಕೆ ಬಂದಿದ್ದಾರೆ ಆಯಿತಾ. ಇಲ್ಲಿದ್ದಾರೆ. ನಾನು ಹೇಳಿದೆಲ್ಲ ಆಲ್ಮೋಸ್ಟ್ ನಮ್ಮ ಊರಲ್ಲಿ ಅದರದ್ದೇ ಮರ ಇರುವುದು ಇವಾಗ. ಇವಾಗ ಅದರದ್ದು ಸೀಸನ್, ಕಾಯಿ ಬೀಳುದು ಹಣ್ಣಾಗುದು ಮಾಮೂಲಿ ಆಯಿತಾ. ಹಾಗೆ ಅದನ್ನೇ ತಿನ್ನಲಿಕ್ಕೆ ಓಡಿ ಬಂದಿದ್ದಾರೆ ಇಲ್ಲಿ. ಇಲ್ಲಿದ್ದಾಳೆ, ಅವ ಅಲ್ಲಿದ್ದಾನೆ. ಅಮ್ಮ ಕರೀತಿದ್ದಾಳೆ, ಆದರೂ ಕೇಳುವುದಿಲ್ಲ ಇವರಿಗೆ. ಟಿಂಕಿ ಕೂರ ಇಬ್ಬರು ಬಂದಿದ್ದಾರೆ ನನ್ನೊಟ್ಟಿಗೆ ಧೈರ್ಯಕ್ಕೆ. ಹೊಳೆ ಹತ್ರ ಕರ್ಕೊಂಡು ಬಂದು ಕಟ್ಟಿ ಹಾಕಿದೆ. ಅಬ್ಬ, ನಾನು ಬೇಗ ಬಂದದ್ದು ಒಳ್ಳೆದಾಯ್ತು, ಇಲ್ಲಾಂದರೆ ಆ ಕಾಯಿ ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ತಿದ್ರು. ಎಂತ ಸಿಕ್ಕಿತು ನೋಡಿ ನನಗೆ, ಕಾಡು ಮಾವಿನ ಹಣ್ಣು ಉಂಟಲ್ಲ ಅದು ಸಿಕ್ಕಿತು. ಅಪ್ಪ ಹೇಳಿದ್ರು ಅವತ್ತು ಬಜಾವ್ ತರಲಿಕ್ಕೆ ಬರುವಾಗ, ಅದರಲ್ಲಿ ಒಂದು ನಾಲ್ಕು ಮಿಡಿ ಉಂಟು ಅಂತ. ನಾನು ಮೊನ್ನೆ ಕೇಳಿದ್ದೆ ಹಣ್ಣಾಗಲಿಕ್ಕೆ ಆಗಿರ್ಬೋದಪ್ಪ ಅಂತ. ಇಲ್ಲ ಆಗಲಿಕ್ಕಿಲ್ಲ ಇಷ್ಟು ಬೇಗ ಅಂತ ಹೇಳಿದರು. ನಾನಾದರೂ ಇವಾಗ ಹೋಗಿ ಒಂದು ಸ್ವಲ್ಪ ದೂರ ಉಂಟು ಇಲ್ಲಿಂದ, ಹೋಗಿ ನೋಡಿದೆ ಆಯಿತಾ. ನನಗೊಂದು ಸ್ವಲ್ಪ ಸಿಕ್ಕಿತು. ಹೇಗುಂಟು ಅಂತ ಗೊತ್ತಿಲ್ಲ, ಆದರೆ kadu mavina kayi ಇದು ಒಗ್ಗರಣೆ ಹಾಕಲಿಕ್ಕೆಲ್ಲ ತುಂಬ ಚೆಂದ ಆಗ್ತದೆ.
ಜ್ವರ ಉಂಟು, ಆದರೂ ತೊಂದರೆ ಇಲ್ಲ. ಏನಂತ ಹೇಳಿದರೆ ಈ ವರ್ಷ ಕಾಡು ಮಾವಿನ ಹಣ್ಣಿದು ಸೀಸನ್ ಇಲ್ಲ, ಅಂದರೆ ಯಾವ ಮರದಲ್ಲಿ ಸಹ ಹೂ ಹೋಗಲಿಲ್ಲ. ಮತ್ತು ನಮ್ಮ ತೋಟದಲ್ಲಿರುವುದೆಲ್ಲ ಉಂಟಲ್ಲ, ಅದು ಸಹ ಲೇಟು ಹೂ ಹೋದ್ದು. ಇವಾಗ ಹಣ್ಣು ಸಿಗುವಂಥದ್ದು ಇಲ್ಲ. ಇನ್ನೊಂದು ಜೂನು ಟೈಮಲ್ಲಿ ಹಣ್ಣಾಗೋ ಥರ ಎಲ್ಲ ಹೂ ಹೂ ಹೋದ್ದಾಯ್ತಾ. ಹಾಗೆ ಇಷ್ಟು ಸಿಕ್ಕಿತ್ತು, ಇಷ್ಟುಂಟು. ಈ kadu mavina kayi ಉಂಟಲ್ಲ, ಹುಳಿ ಅಂತ ಹೇಳಿದರೆ ಇದರಷ್ಟು ಹುಳಿ ಬೇರೆ ಎಂತ ಇರಲಿಕ್ಕಿಲ್ಲ, ಅಷ್ಟು ಹುಳಿ, ಏನು ಚಂದ ಇಲ್ಲ, ಬರೀ ಹುಳಿ. ಪರಿಮಳ ಮಾತ್ರ ಉಂಟಲ್ಲ, ಅಷ್ಟು ಸ್ವೀಟ್ ಪರಿಮಳ ಉಂಟು ಅಂತ ಹೇಳಿದರೆ ನನಗೆ ಪರಿಮಳ ನೋಡಿ ಒಂದಾದರೂ ಟೇಸ್ಟ್ ಮಾಡುವ ಅಂತ ಅಂದ್ಕೊಂಡೆ. ಬರೀ ಹುಳಿ ಅಂತ ಹೇಳಿದರೆ ಇದರಷ್ಟು ಹುಳಿ ಇಲ್ಲ. ಇದಕ್ಕೆ ಎಂತಾದ್ರು ಒಗ್ಗರಣೆ ಹಾಕ್ಬೋದಂದರೆ ಇದರ ಮುಕ್ಕಾಲಷ್ಟು ಬೆಲ್ಲ ಹಾಕಬೇಕಷ್ಟೇ ಸಿಹಿ ಆಗಲಿಕ್ಕೆ. ಹಾಗೆ ಬರೀ ಹುಳಿ ಮಾವಿನಕಾಯಿ. ಮೊನ್ನೆ ಅಪ್ಪ ಹೇಳ್ತಿದ್ರು ಉಪ್ಪಿನಕಾಯಿಗೆ ತೆಗೆದಿದ್ರೆ ಆಗ್ತಿತ್ತ ಏನೋ, ಒಳ್ಳೆ ಮಿಡಿ ಅಂತ ಹೇಳ್ತಿದ್ರು. ಇದು ಹುಳಿ ಅಂತ ಹೇಳಿದರೆ ಬರೀ ಹುಳಿ ಉಂಟು. ಅದಕ್ಕೆ ಬೇರೆ ಪ್ರಾಣಿಗಳು ಸಹ ತಿಂದು ಹೋಗಲಿಲ್ಲ ಅನ್ನಿಸ್ತದೆ ಹುಳಿ ಅಂತೇಳಿ. ಇತ್ತಲ್ಲಿ ಮಾವಿನ ಮರದ ಬುಡದಲ್ಲಿ ತುಂಬ ಏನಿರಲಿಲ್ಲ, ಬಟ್ ಇತ್ತು, ಸಾಧಾರಣ ಇತ್ತು. ಹ್ಞೂ ಹಲೋ, ಜೀವನ ಇವರಾಗೆ ಇರಬೇಕಲ್ಲ. ಬೆಳಗ್ಗೆ ತಿಂತಾರೆ, ಹಾಲು ಕುಡಿತಾರೆ, ಮಲಗ್ತಾರೆ. ಮತ್ತು ಹಸಿವಾದಾಗ ಪುನಃ ಹೋಗ್ತಾರೆ, ತಿಂತಾರೆ, ಬರ್ತಾರೆ, ಮಲಗ್ತಾರೆ. ಎಂತಾದರೂ ಟೆನ್ಷನ್ ಉಂಟಾ? ದನ ಚೇಂಜ್ ಮಾಡಬೇಕು, ಹಾಲು ಕರಿಬೇಕು, ಹುಲ್ಲಿಗೆ ಹೋಗಬೇಕು, ಹಾಳೆ ಕಡಿಬೇಕು ಅಂತ ಏನಾದರೂ ಉಂಟಾ? ಮಲಗುದು. ರಾತ್ರಿ ಸಹ ಮಲಗ್ತಾರೆ, ಹಗಲು ಸಹ ಮಲಗ್ತಾರೆ. ಪುಟ್ಟಕ್ಕನ ಸ್ನಾನ ಮಾಡಿಸಿ ಆಯಿತು, ಅವಳಿಗೆ ತಿನ್ನಲಿಕ್ಕೆಲ್ಲ ಹಾಕಿ ಈಗ ನಾನು ತೋಟಕ್ಕೆ ಬಂದೆ. <clears throat> ಸ್ನಾನ ಮಾಡಿಸಿದ್ದು ಯಾಕೆ ವೀಡಿಯೋ ಮಾಡಲಿಲ್ಲ ಅಂತೇಳಿದರೆ ಫೋನಲ್ಲಿ ಚಾರ್ಜ್ ಇರಲಿಲ್ಲ, <clears throat> ಹಾಗೆ ಚಾರ್ಜಿಗೆ ಇಟ್ಟಿದ್ದೆ. ಇವಾಗ ತೋಟಕ್ಕೆ ಬಂದೆ. ಹಾಂ,
ಜಗ್ಗಣಿ.
ಈ ಅಪ್ಪಂದೊಂದು ಎಂತ ಅಂತ ಹುಲ್ಲಿಗೆ ಬರುವಾಗ ಏನಾದರೂ ಒಂದು ಶುರು ಆಗ್ತದೆ. ಇನ್ನೊಂದು ಸ್ಪ್ರಿಂಕ್ಲರ್ ಇದು ಕುಟ್ಟಿ ತಂದು ಕೊಟ್ಟೆ ಅಪ್ಪನಿಗೆ. ಅದು ಒಂದು ಹೋಗಿತ್ತು, ಅದರೊಳಗೆ ಸ್ಪ್ರಿಂಗ್ ಇರ್ತದಲ್ಲ, ಅದು ಹೋಗಿತ್ತು. ನಿನ್ನೆ ನಂಗೆ ಗೊತ್ತಿತ್ತು, ಆದರೆ ಮರ್ತೋಗಿತ್ತು ಮಾತ್ರ ಹೇಳಲಿಕ್ಕೆ. ಅಪ್ಪ ಕೊಂಡೋದ್ರು ಈಗ ಬಂದು. ಎಂತ? ಹಾಂ, ಕಿವಿಯಲ್ಲಿ ಎಷ್ಟು ದೊಡ್ಡದು ಉಣುಗುಂಟು ಮಾರಾಯ ನಿಂದು. ಹಾಂ ಹಾಂ, ಸ್ವೀಟು ಸ್ವೀಟು ಪಜಿ ಕಣ್ಣು. ಹೋಗುವಾ? ಹುಲ್ಲಾಯಿತು, ಹುಲ್ಲು ಕಟ್ಟ ಕಟ್ಟಿಟ್ಟು ಬಂದೆ. ಇನ್ನು ಮಧ್ಯಾಹ್ನ ಮೇಲಿಂದ ಹುಲ್ಲಿಗೆ ಹೋಗಬೇಕು ಅಂತ ಹೇಳಿ ಟೆನ್ಷನ್ ಇಲ್ಲ ನನಗೆ. ಈಗಲೇ ತಲೆನೋವು ಆಗ್ತಾ ಉಂಟು, ಇನ್ನು ಮಧ್ಯಾಹ್ನ ಮೇಲಿಂದ ಜೋರಾದರೆ ಅಂತ ಹೇಳಿ ಈಗಲೇ ಕಂಪ್ಲೀಟ್ ಮಾಡಿ ಬಂದೆ.
ಅಡಿಕೆ ಸಿಕ್ಕಿತ್ತು ಸ್ವಲ್ಪ, ಅದನ್ನು ಸಹ ತಗೊಂಡು ಬಂದೆ. ಇನ್ನು ಅಪ್ಪ ದನಗಳ ಹತ್ರ ಹೋಗಿದ್ದಾರಾ ಅಂತ ನೋಡಬೇಕು, ಇಲ್ಲಾಂತಂದರೆ ನಾನು ಹೋಗ್ಬೇಕಷ್ಟೇ. ಹಾಗೆ ಹ್ಞೂ ಮಧ್ಯಾಹ್ನ ಮೇಲಿಂದ ಸೆಗಣಿ ನೀರು ಉಂಟಲ್ಲ, ಅದರದ್ದು ಟ್ಯಾಂಕಿ ಫುಲ್ ಆಗಿದೆ, ಅದು ತೆಗೆದು ಹೂವಿನ ಗಿಡಕ್ಕೆಲ್ಲ ಹಾಕಬೇಕು. ಮೊನ್ನೆ ಗೊಬ್ಬರ ಇಟ್ಟಾದ್ಮೇಲಿಂದ ಅದಕ್ಕೆ ಸಗಣಿ ನೀರು ಎಂತ ಹಾಕಲಿಲ್ಲ. ಹಾಗೆ ಹೂವು ಆಗಬೇಕು ಅಂತ ಹೇಳಿದರೆ ಏನಾದರೂ ಸ್ವಲ್ಪ ಆರೈಕೆ ಮಾಡಬೇಕು. ಗೊಬ್ಬರ ಇಟ್ಟಾದ್ಮೇಲೆ ಅಪ್ಪ ನೀರು ಬಿಡ್ತಾರೆ, ಆದರೆ ಸಗಣಿ ನೀರು ಹಾಕಲಿಲ್ಲ. ಸಗಣಿ ನೀರು ಹಾಕಿದ ಮೇಲೆ ಸ್ವಲ್ಪ ಗಿಡ ಒಳ್ಳೆಯದಾಗ್ತದೆ. ಹಾಗೆ ಇವತ್ತು ಸಂಜೆ ಅದನ್ನು ತೆಗಿಬೇಕು. ಹ್ಞೂ ನಾನು ಸೀದಾ ಮನೆಯಿಂದ ದನಗಳ ಹತ್ರ ಬಂದೆ ಆಯಿತಾ. ತುಂಬ ತುಂಬ ದೂರ ಅಂದರೆ ಸಾಧಾರಣ ದೂರ ಉಂಟು, ನಂಗೆ ನಡಲಿಕ್ಕೆ ಉದಾಸೀನ ಆಯಿತು ಅಂತೇಳಿ ಸ್ಕೂಟಿ ಅಂತ ಅಲ್ಲಿ ನಿಲ್ಲಿಸಿ ಈಗ ಒಮ್ಮೆ ದನಗಳನ್ನು ಚೇಂಜ್ ಮಾಡಿ ಹೋಗುವ ಅಂತ ಬಂದೆ. ಈಗ ಒಂದು ಹನ್ನೆರಡು ಕಾಲ ಆಯಿತು. ಒಂದು ಕಾಲರ ತನಕ ಹೀಗೆ ಕಟ್ಟಿ ಬದಲಿಸೋದು, ಮತ್ತೆ ಕರ್ಕೊಂಡು ಹೋಗೋದು. ಈಗಲೇ ಕೇಳಿದೆ ಅಪ್ಪನಂದ್ರೆ ಕರ್ಕೊಂಡು ಬರಲ್ಲ ಅಂತ, ಬೇಡ ಒಂದು ಸ್ವಲ್ಪ ಹೊತ್ತು ಮೇಯ್ಲಿ ಅಂತ ಹೇಳಿದರು. ಹಾಗೆ ಚೇಂಜ್ ಮಾಡಿ ಹೋಗುವ ಬನ್ನಿ. ಒಟ್ಟಿಗೆ ಇವನ ಕರ್ಕೊಂಡೋಗಿ ಇವನ ಅಮ್ಮನ ಹತ್ರ ಕಟ್ತೇನೆ, ಇಲ್ಲಾಂದರೆ ಇಬ್ಬರು ಅಕ್ಕ ತಮ್ಮ ಸೇರಿ ಓಡುದೇ ಓಡುದು. ಒಬ್ಬೊಬ್ಬರನ್ನೇ ಕಂಟ್ರೋಲ್ ಮಾಡಿ ಕರ್ಕೊಂಡು ಹೋಗಲಿಕ್ಕೆ ತುಂಬ ಹೊತ್ತಾಗ್ತದೆ. ಮತ್ತೇನಂತ ಹೇಳಿದರೆ ನಾನು ಅಲ್ಲಿಂದ ನಡೆದು ಬಂದು ಇವರನ್ನು ಬದಲಿಸಿ ಮತ್ತೆ ಮನೆಗೆ ಹೋಗುವ ಲೇಟ್ ಆಗ್ತದೆ ಆಯಿತಾ. ಅದಕ್ಕೆ ಸ್ಕೂಟಿಯಲ್ಲಿ ಬಂದೆ. ಹಾಗೆ ಆಯಿತು, ಇವರನ್ನೆಲ್ಲ ಚೇಂಜ್ ಮಾಡಿ ಆಯಿತು. ಇನ್ನು ಸೀದಾ ಹೋಗುವ. ನನಗೆ ಸ್ಕೂಟಿಯಲ್ಲಿ ಬಂದದ್ರಿಂದ ಏನೋ ಒಂದು ಸ್ವಲ್ಪ ಹೆಲ್ಪ್ ಆಯ್ತು, ಇಲ್ಲ ಅಂತಂದರೆ ನಾನು ಈ ಈ ಹೊತ್ತಲ್ಲಿ ಇಲ್ಲಿ ತಲುಪ್ತಿದ್ದೆ ಅಷ್ಟೇ. ಇವರನ್ನು ಬದಲಿಸಿ ಇನ್ನು ಹೋಗುವಷ್ಟರಲ್ಲಿ ಒಂದು ಗಂಟೆ ಏನಾದರೂ ಆಗ್ತಿತ್ತು. ಹ್ಞೂ ಹಾಗೆ ಹೋಗುವ ಇನ್ನು. ಇದೊಂದು ಮಲಗಿದೆ ನೋಡಿ, ಹೇಗೆ ಮಲಗಿದೆ, ಕೈಕಾಲು ಬೀಸಾಡಿ ಆಚೆ ಮಲಗಿದೆ. ಇದು ಚೋಟು ಚುಬ್ಬನ. ಇವರನ್ನು ಕರ್ಕೊಂಡು ಹೋಗುವ ಅಂತ ಬಂದೆ. ಅವಳದ ಅವಸ್ಥೆ ನೋಡಿ, ಸೆಕೆಗೆ ನೀರು ಮಧ್ಯದಲ್ಲಿ ಹೋಗಿ ನಿಲ್ಲುವುದು, ಅದು ಪುಟ್ಟಕ್ಕನಿಂದ ಬಂದ ಅಭ್ಯಾಸ ಆಯಿತಾ. ಈಗ ಅಮ್ಮ ಸಹ ಸ್ಟಾರ್ಟ್ ಮಾಡಿದ್ಲು. ಇವನನ್ನು ಆವಾಗ ತನಕ ಇಲ್ಲೇ ಇದ್ದ ಆಯಿತಾ, ಆವಾಗ ತಿನ್ನಲಿಲ್ಲ. ಇವಾಗ ನಾನು ಹೊರಡುವ ಮೂಮೆಂಟಲ್ಲಿ ಇವನಿಗೆ ನೆನಪಾಗೋದು ಹುಲ್ಲು ತಿನ್ನಬೇಕು ಅಂತ ಹೇಳಿ. ನೀನಲ್ಲಿ ಇವರನ್ನೆಲ್ಲರನ್ನು ಕರ್ಕೊಂಡು ಬರುವಷ್ಟರಲ್ಲಿ ಉಂಟಲ್ಲ ಒಂದು ಮುಕ್ಕಾಲಾಯಿತು. ಅಪ್ಪ ಚೂರು ನೀರು ಹಾಕಿದ್ರು ಪುಟ್ಟಕ್ಕನಿಗೆ ಅಂತ, ಇವರು ಹೊಳೆಯಿಂದಲೇ ಕುಡಿದು ಬಂದಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಆಮೇಲೆ ಹಾಳೆ ಹಾಕೋದು. ಹಾಗೆ ನಮ್ಮದು ಗೊಬ್ಬರದ ಹಟ್ಟಿಯೆಲ್ಲ ಒಂದು ಸ್ವಲ್ಪ ಸಗಣಿ ಆಗ್ತಾ ಇರ್ತದೆ. ಹಾಗೆ ಟೀ ಟೈಮ್. ಅಪ್ಪ ಇವರಿಗೆಲ್ಲ ರಸ್ಕ್ ಹಾಕ್ತಾ ಇದ್ದಾರೆ. ನಾಯಿಗೆ ಹಾಕಿ ಆಯಿತು, ಆಮೇಲೆ ಇವರಿಗೆ ಮನೆಯೊಳಗಿರುವವರಿಗೆ.
ಅವ್ರು ನೋಡಿ ಚಿಕ್ಕವರು. ನಾನು ಮಧ್ಯಾಹ್ನ ಮೇಲೆ ಎಂಥ ವ್ಲಾಗ್ ಮಾಡಲಿಲ್ಲ, ಯಾಕೆ ಗೊತ್ತುಂಟಾ, ಇದು ಹೆವಿ ವರ್ಕ್ ಇತ್ತು, ವ್ಲಾಗ್ ಮಾಡಬೇಕಂತ ಹೇಳಿದ್ದು ಸಹ ಮರ್ತೇ ಹೋಗಿತ್ತು ಇದು. ಮತ್ತು ಎಂತ ಅಂತ ಹೇಳಿದರೆ, ಮಧ್ಯಾಹ್ನ ಮೇಲಿಂದ ಮೊನ್ನೆ ನಾವು ಆರ್ಡರ್ ಕೊಟ್ಟೆಲ್ಲ ಬಂದಿದ್ದೇವಲ್ಲ, ಪೇ ಎಲ್ಲ ಮಾಡಿ ಬಂದಿದ್ವಲ್ಲ, ಟೈಲ್ಸ್ ಮತ್ತು ಎಂತೆಲ್ಲ ಬೇಕಾದೆಲ್ಲ ಇವಾಗ ಮಧ್ಯಾಹ್ನ ಮೇಲಿಂದ ಬಂತು. ಹಾಗೆ ಅವರ ಎದುರು ವ್ಲಾಗ್ ಮಾಡಲಿಕ್ಕೆ ಏನೋ ಒಂಥರ ಅನಿಸಿದೆ. ಅದೆಲ್ಲ ಅನ್ಲೋಡೆಲ್ಲ ಆಗಿ ಅವ್ರು ಈಗ ಹೋದರು. ನಾನು ಸಹ ಅವ್ರು ಇರುವಾಗಲೇ ಹಾಲು ಕೊಟ್ಟು, ಹಾಲು ಕರೆದು ಡೈರಿ ಕೊಟ್ಟು ಬಂದುಬಿಟ್ಟೆ. ಹಾಗೆ ಇನ್ನೂ ಸಗಣಿ ನೀರು ತೆಗಿಬೇಕು. ಈಗಲೇ ಐದು ಮುಕ್ಕಾಲಾಯಿತು. ಇವಾಗ ಕತ್ಲಾಗೋದು ಲೇಟಲ್ಲ, ಆರೂವರೆ ತನಕ ಸಹ ಬೆಳಕೇ ಇರ್ತದೆ, ಹಾಗಾಗಿ ತೊಂದರೆ ಇಲ್ಲ. ಇನ್ನು ಹೋಗಿ ಹೂವಿನ ಗಿಡಕ್ಕೆಲ್ಲ ಸಗಣಿ ನೀರು ಹಾಕಬೇಕು. ನಾನು ಮಧ್ಯಾಹ್ನ ಮೇಲಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇದು ಮಳೆಗಾಲಕ್ಕೆ ಬಚ್ಚಲಿಗೆ ಬೆಂಕಿ ಹಾಕಲಿಕ್ಕೆಲ್ಲ ಅದೆಂತ ಎಂತ ಹೇಳಿ ತೆಂಗಿನ ಗರಿದು ಉದ್ದ ಉದ್ದ ಇರ್ತದಲ್ಲ, ಅದೆಲ್ಲ ಅಪ್ಪ ಕಟ್ ಮಾಡಿ ಹಾಕಿದ್ರು. ಅದನ್ನೆಲ್ಲ ಸಾಗಿಸಲಿಕ್ಕಿತ್ತು. ಅಂದರೆ ಇಲ್ಲಿ ಹೊಸ ಕೊಟ್ಟಿಗೆ ಆಗಿದೆಯಲ್ಲ, ಅಲ್ಲಿ ಅಪ್ಪ ಎಳಿತಾ ಇದ್ದಾರೆ ಲೈನ್. ನಾನು ನಿಮಗೆ ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೇನೆ. ಅದು ಎಂತಂತ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನನಗೂ ಒಂದು ಹೇಳಲಿಕ್ಕೆ ಬರೋದಿಲ್ಲ. ಹಾಗೆ ಇನ್ನೊಂದು ಸಗಣಿ ನೀರು ಎತ್ತಿ ಮತ್ತು ದನಗಳಿಗೆ ಕುಡಿಲಿಕ್ಕೆ ಕೊಡಬೇಕು ಸಂಜೆದು. ಇದು ಉಂಟಲ್ಲ, ಇದು ಟಾಯ್ಲೆಟ್ ಹೊಸತ್ತು ಮತ್ತು ಬಾತ್ರೂಮ್ ಇದು ನೀರು ಹೋಗಲಿಕ್ಕೆ ಹೀಗೆ ರಿಂಗ್ ಇಳಿಸ್ತಾರಲ್ಲ, ಇದೇ ರಿಂಗ್. ಇಷ್ಟುಂಟು. ನಮ್ಮ ನಂಗೆ ನಿಮಗೆ ನಾಡಿದ್ದು ಹಾಕುವಾಗ ಗೊತ್ತಾಗ್ಬೋದು. ಕೆಲವರಿಗೆಲ್ಲ ಗೊತ್ತಿರ್ತದೆ ಸಿಟಿಯಲ್ಲೇ ಇರುವವರಿಗೆ. ನಾವು ಅದು ಸೇಫ್ಟಿ ಅಲ್ಲ, ಅಂದರೆ ಮಣ್ಣು ಜರಿದು ಹೋಗಬಾರ್ದು ಅಂತ ಹೇಳಿ ಇದನ್ನು ಹಾಕೋದು. ಟೈಲ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಇದು ಬಾತ್ರೂಮ್ ಟಾಯ್ಲೆಟ್. ಇದು ಟಾಯ್ಲೆಟ್ ಇದು ಬರಲಿಲ್ಲ, ಇದು ಬಾತ್ರೂಮ್ ಇದು ಎಷ್ಟಾಗ್ತದೆ ಗೊತ್ತಿಲ್ಲ. ಹಾಗೆ ಅಪ್ಪ ಅಲ್ಲಿದ್ದಾರೆ ನೋಡಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಈ ಕೊಳ್ಳಿ ಇದು ಎಂತ ಹೇಳು, ಮಡಲು ಮಡಲು ಉಂಟಲ್ಲ, ಮಡಲನ್ನು ಕಟ್ ಮಾಡಿ ಹೀಗೆ ಜೋಡಿಸಿ ಇಡುದು. ಇದು ಮಳೆಗಾಲಕ್ಕೆ ಬಚ್ಚಲಿಗೆ ಬೆಂಕಿ ಹಾಕಲಿಕ್ಕೆ. ಮತ್ತು ಇದು ಅಡಿಗೆ ಒಳಗೆ ಅಡಿಗೆ ಒಳಗೆ ಅಡಿಗೆ ಮನೆಗೆ ಇದು. ಗೊತ್ತುಂಟಾ, ನಾನು ರೀಲ್ಸಲ್ಲಿ ಕೆಲವೊಂದು ನೋಡಿದ್ದೆ ಈ ನೆಲ ಗುಲಾಬಿ ಗಿಡವನ್ನು ಈ ಥರ ಬಾಟ್ಲಿಯಲ್ಲಿ ತೂತು ತೂತು ಮಾಡಿ ಒಳಗಿಂದ ನೆಟ್ಟು ಬಿಡೋದು ಆಯಿತಾ. ಅದು ಚಂದ ಸುತ್ತ ಹರಡ್ತದೆ. ಹಾಗೆ ಆಗ್ತದಂತ ನಾನು ಟ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅಂದರೆ ಒಂದು ಬಾಟ್ಲಿಯಲ್ಲಿ ಹಾಕಿ ಟ್ರೈ ಮಾಡೋದು. ಒಂದು ವೇಳೆ ಆದರೆ ನೀವು ಸಹ ಟ್ರೈ ಮಾಡಿ ನೆಲ ಗುಲಾಬಿ ಇರುವವರು, ಇಲ್ಲ ಅಂತಂದರೆ ಸುಮ್ಮನೆ ಟ್ರೈ ಮಾಡಲಿಕ್ಕೆ ಹೋಗಬೇಡಿ. ನಂದು ಎಕ್ಸ್ಪೀರಿಯನ್ಸ್ ಎಂತ ಆಗ್ತದಂತ ನೋಡುವ ಅಂತ ಹೇಳಿ ಮಣ್ಣು ಮತ್ತು ಗೊಬ್ಬರದ ಹುಡಿ ಮತ್ತು ಸಗಣಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇದರೊಳಗೆ ತುಂಬಿಸ್ತೇನೆ. ಮತ್ತು ನಿಮಗೆ ನೆಟ್ಟಾದಮೇಲೆ ತೋರಿಸ್ತೇನೆ ಹೇಗುಂಟು ಅಂತ. ಈಗ ಗಂಟೆ ಎಷ್ಟಾಯಿತು ಗೊತ್ತುಂಟು, ಆರೂವರೆ ಆಯಿತು, ಇನ್ನೂ ಕತ್ತಲಾಗಲಿಲ್ಲ. ಇದು ಇದು ಕೆಲಸ ಆದಾಗೆ ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ವ್ಲಾಗ್ ಏನು ಮಾಡಬೇಕು. ಈಗಷ್ಟೇ ನಾನು ಹುಲ್ಲು ತಗೊಂಡು ಬಂದೆ, ನನಗೆ ಸಗಣಿ ನೀರು ತೆಗಿಲಿಕ್ಕಿತ್ತಲ್ಲ, ಅದೇ ಒಂದು ಹಾಫ್ ಆನ್ ಅವರ್ಗಿಂತ ಜಾಸ್ತಿ ಬೇಕು ಟೈಮ್. ಹಾಗೆ ಹೀಗೆ ಉಂಟಾಯ್ತಾ? ನಾನು ಹೀಗೆ ನೆಟ್ಟಿದ್ದೇನೆ, ಎಂತ ಆಗ್ತದೆ ಅಂತ ಗೊತ್ತಿಲ್ಲ. ಫೋನಲ್ಲಿ ರೀಲ್ಸ್ ನೋಡಿ, ಕೆಲವ್ರದ್ದು ಫೋಟೋಸ್ ನೋಡಿ ಟ್ರೈ ಮಾಡಿದ್ದೇನೆ, ಹೇಗಾಗ್ತದೆ ಅಂತ ಗೊತ್ತಿಲ್ಲ. ಎಸ್ಪೆಷಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದಾಯ್ತಾ ನಾನು. <clears throat> ನೋಡುವ, ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇನ್ನು ಇದು ಬೆಳೆದಾದ್ಮೇಲೆ ಇನ್ನೂ ಚೆಂದ ಕಾಣ್ಬೋದು, ನೋಡುವ.